ವೀಕ್ಷಕರೇ, ಲೋಕದಲ್ಲಿ ಸತ್ಯ, ಧರ್ಮ, ಪ್ರೀತಿ ಈ ಮೂರು ಮೌಲ್ಯಗಳನ್ನೆಲ್ಲರೂ ಮಾತನಾಡುತ್ತಾರೆ. ಆದರೆ ಅವನ್ನೆಲ್ಲ ತಮ್ಮ ಜೀವನದಲ್ಲೇ ನಡೆದು ತೋರಿಸಿದ ವ್ಯಕ್ತಿ ಒಬ್ಬನೇ. ಅವರು ಅಯೋಧ್ಯಾಧೀಶ, ಧರ್ಮದ ಮೂರ್ತಿ, ಜನರ ಹೃದಯಾಧಿಪತಿ ಶ್ರೀರಾಮ. ರಾಮನ ಜೀವನವೇ ಒಂದು ವೇದ. ಅವರ ಪ್ರತಿಯೊಂದು ನಡೆ, ಮಾತು ಧರ್ಮದ ಪಾಠ. ಇಂದು ಈ ವಿಡಿಯೋದಲ್ಲಿ ನೀವು ಕೇಳುತ್ತೀರಿ ಜೀವನಕ್ಕೆ ಬೆಳಕು ಕೊಡುವ ರಾಮನ ವೇದೋಪದೇಶ ತತ್ವಗಳನ್ನು. ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ನಿಮ್ಮ ಬದುಕಿಗೆ ಹೊಸ ದಾರಿ ತೋರಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಏಕೆಂದರೆ ಪ್ರತಿಯೊಂದು ವಾಕ್ಯ ನಿಮ್ಮ ಜೀವನವೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಸತ್ಯವೇ ಧರ್ಮದ ಮೂಲ. ಸತ್ಯವನ್ನು ಬಿಟ್ಟು ನಡೆಯುವವನಿಗೆ ಶಾಂತಿ ಸಿಕ್ಕದು. ಧರ್ಮವನ್ನು ಹಿಡಿದಿರುವವನು ಲೋಕವೇ ಕಾಪಾಡುತ್ತದೆ. ಪರನಿಗೆ ನೋವು ಕೊಡದಿರುವುದೇ ಪರಮ ಪುಣ್ಯ. ಆಚಾರ ವಿಚಾರಗಳು ಮನಸ್ಸು ಶುದ್ಧಗೊಳಿಸಲು ದಾರಿಯಾಗಿವೆ. ಕೋಪವೇ ಎಲ್ಲ ದುರಂತಗಳ ಬೇರು, ಅದನ್ನು ನಿಗ್ರಹಿಸುವುದೇ ಜಯ. ಗೌರವವನ್ನು ಯಾಚಿಸಬೇಡಿ, ನಿಮ್ಮ ನಡೆ ಅದನ್ನು ಗಳಿಸಲಿ. ಮಾತು ಮೃದು ಇರಲಿ, ವರ್ತನೆ ದೃಢ ಇರಲಿ. ಪೋಷಕರಿಗೆ ಸೇವೆ ಮಾಡಿದವನಿಗೆ ದೇವರ ಕೃಪೆ ಸ್ವತಃ ಬರುತ್ತದೆ. ಭಯವು ಅಧರ್ಮದ ನೆರಳು, ಧರ್ಮವು ಅದನ್ನು ದೂರ ಮಾಡುತ್ತದೆ. ಸ್ವಾರ್ಥದ ಜೀವನ ಕ್ಷಣಿಕ, ಪರರಿಗಾಗಿ ಮಾಡಿದುದೇ ಶಾಶ್ವತ. ಮಿತ್ರನನ್ನು ಗೌರವಿಸಿ, ಶತ್ರುವನ್ನು ಸಹ ನಿಂದಿಸದಿರಲಿ, ಇದು ರಾಜನ ಗುಣ. ಒಮ್ಮೆ ಕೊಟ್ಟ ಮಾತು ಪರ್ವತದಂತೆ ಸ್ಥಿರವಾಗಿರಲಿ. ಸಾಮ್ರಾಜ್ಯವನ್ನು ಕೈಬಿಟ್ಟು ಧರ್ಮವನ್ನು ಉಳಿಸುವುದೇ ನಿಜವಾದ ಶೌರ್ಯ. ನಿಜವಾದ ಶಕ್ತಿ ದೇಹದಲ್ಲಿ ಅಲ್ಲ, ಮನಸ್ಸಿನ ನಿಯಂತ್ರಣದಲ್ಲಿ ಇದೆ. ಕ್ಷಮೆ ಕ್ರೋಧಕ್ಕಿಂತ ಬಲಶಾಲಿ. ಗುರಿ ಸತ್ಯವಾಗಿದ್ದರೆ ದಾರಿ ಕಷ್ಟವಾದರೂ ನಡೆದು ತಲುಪುತ್ತದೆ. ಎಲ್ಲರಿಗೂ ಸಮಾನಾಗಿ ನಡೆದುಕೊಳ್ಳುವುದೇ ರಾಜನ ಧರ್ಮ. ಮನಸ್ಸು ಶುದ್ಧವಾಗಿದ್ದರೆ ಮಾರ್ಗ ಯಾವತ್ತೂ ಕತ್ತಲಾಗಲ್ಲ. ಸ್ನೇಹದಲ್ಲಿ ಮೋಸ ಬೇಡ, ಮೋಸದಲ್ಲಿ ಸ್ನೇಹ ನಾಶವಾಗುತ್ತದೆ. ಪರರ ಹಿತಕ್ಕಾಗಿ ಮಾಡಿದ ಕಾರ್ಯವೇ ದೇವಸೇವೆ. ಸುಳ್ಳು ಮಾತಿಗೆ ಸಾವಿರ ಸುಳ್ಳು ಬೇಕು, ಸತ್ಯಕ್ಕೆ ನಿಂತರೆ ಒಂದೇ ಸಾಕು. ದೌರ್ಬಲ್ಯವು ಅವಕಾಶ ಕಳೆದುಕೊಳ್ಳುತ್ತದೆ, ಧೈರ್ಯವು ಗೆಲುವನ್ನು ತರುತ್ತದೆ. ಆತ್ಮವಿಶ್ವಾಸವಿಲ್ಲದವನಿಗೆ ಲೋಕವೇ ಅಪರಿಚಿತ. ಯಾರು ದಾನ ಮಾಡುತ್ತಾರೋ ಅವರು ದೇವರನ್ನು ಪಾಲಾಗಿರುವವರು. ವೈರಾಗ್ಯದಿಂದಲೇ ಜ್ಞಾನೋದಯ. ನಿನ್ನ ಕರ್ತವ್ಯ ನಿನ್ನ ವೈಭವ, ಅದನ್ನು ಬಿಡಬೇಡ. ಆಪತ್ತಿನಲ್ಲಿ ಬದಲಾಗದವನೇ ನಿಜವಾದ ಮಿತ್ರ.
ಗುರುವಿನ ಮಾತು ಗಂಗಾಜಲ, ಅದನ್ನು ಹೃದಯದಿಂದ ಅಂಗೀಕರಿಸು. ಅಹಂಕಾರವು ನಿನ್ನ ಬಲವನ್ನೇ ನಾಶ ಮಾಡುತ್ತದೆ. ಬಹಳ ಕೇಳುವವನು ವಿರಾಳವಾಗಿ ತಪ್ಪು ಮಾಡುತ್ತಾನೆ. ಪರರ ಸಂತೋಷದಲ್ಲಿ ನಿನ್ನ ಸಂತೋಷ ಕಂಡುಕೊಳ್ಳು. ನೀನು ಏನು ಮಾಡುತ್ತೀಯೋ ಅದೇ ನಿನ್ನತ್ತ ಮರಳುತ್ತದೆ. ನಾಶವಾಗಬೇಕಾದವನ ಮನಸ್ಸೇ ಮೊದಲು ಕೆಡುತ್ತದೆ. ಸ್ವಾರ್ಥದಲ್ಲಿ ಹುಟ್ಟಿದ ಸ್ನೇಹ ನೆರಳಿನಂತೆ ಮಾಯವಾಗುತ್ತದೆ. ನೀತಿಯನ್ನು ಬಿಟ್ಟವನೇ ಸೋಲು ಕಾಣುವವನು. ಶಿಕ್ಷೆ ಕೊಡಬೇಕಾಗಿದ್ದರೂ ನ್ಯಾಯವಿರಲಿ. ತನಗೆ ಮಾಡಿಕೊಂಡ ಒಳ್ಳೆಯದು ತಾತ್ಕಾಲಿಕ, ಪರರಿಗೆ ಮಾಡಿದ ಒಳ್ಳೆಯದು ಶಾಶ್ವತ. ಧರ್ಮವನ್ನು ಕಾಪಾಡುವುದಕ್ಕಿಂತ ದೊಡ್ಡ ಯಜ್ಞವಿಲ್ಲ. ಕಷ್ಟ ಬಂದಾಗ ಓಡದಿರು, ಕಷ್ಟಕ್ಕೂ ಧೈರ್ಯಕ್ಕೂ ಪರೀಕ್ಷೆ ಆಗಲಿ. ಹೃದಯ ಶುದ್ಧವಾಗಿದ್ದರೆ ದೇವರು ದೂರವಲ್ಲ. ಪಾಪ ಮಾಡಿದರೆ ಮನಸ್ಸೇ ಶಿಕ್ಷಕನಾಗುತ್ತಾನೆ. ಸಮಯಕ್ಕೆ ಮಾಡಿದ ನೆರವೇ ಮಹಾಧನ. ಭಯವಿಲ್ಲದ ಮನಸ್ಸಿನಲ್ಲಿ ಭಕ್ತಿ ಅರಳಿ ಬೆಳೆಯುತ್ತದೆ. ಲೋಕಕ್ಕೆ ಉದಾಹರಣೆಯಾಗುವ ಜೀವನವೇ ಧರ್ಮಮಯ ಜೀವನ. ಸತ್ಯ, ಧರ್ಮ, ಪ್ರೀತಿ ಈ ಮೂವರು ಇದ್ದಲ್ಲಿ ದೇವರು ನೆಲೆಸುತ್ತಾನೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.